ಸೊ ಇಷ್ಟೆಲ್ಲ ಪಾಸಿಟಿವ್ ಆಗಿದ್ದಂತಹ ಸೀರಿಯಲ್ ಯಾಕೆ ಸ್ಟಾಪ್ ಆಗ್ತಾ ಇದೆ ಇವಾಗ? ಏನು ಕಾರಣ? Because ಜನಗಳದ್ದು ಅದೇ ಪ್ರಶ್ನೆ.
ಹ್ಮ್ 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 ಸಿ, ಏನಾಗುತ್ತೆ ಅಂತಂದ್ರೆ, ಒಂದು ಕಥೆನ ನಾವು ಶುರು ಮಾಡಿದಾಗ ಅದನ್ನ ಹೇಗೆ ತಗೊಂಡು ಹೋಗಬೇಕು ಅನ್ನೋದೊಂದು ಒಂದು ಮಾರ್ಗ ಇರುತ್ತೆ.
ಹ್ಮ್
ಸೀರಿಯಲ್ ಹೇಗೆ ಅಂತಂದ್ರೆ ರಿಯಲ್ ಲೈಫ್ ಇದ್ದಂಗೆ.
ಹ್ಮ್
ರಿಯಲ್ ಲೈಫಲ್ಲಿ ನಮ್ಮ ಒಂದು ಜೀವನ ಹೀಗೆ ಹೋಗುತ್ತೆ ಅಂತ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಏನೋ ಒಂದು ಆಗುತ್ತೆ ನಮ್ಮ ಜೀವನದಲ್ಲಿ, ಅದ್ರ ಪ್ರಕಾರ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾಗತ್ತೆ.
ಹ್ಮ್
ಸೊ ಅದೇ ರೀತಿ ಸೀರಿಯಲಲ್ಲೂ ಕೂಡ ಜನಗಳ ಒಂದು ಫೀಡ್ಬ್ಯಾಕ್ ತಗೊಂಡೇನೆ ಹೇಗೆ ಮುಂದುವರಿಬೇಕು ಅಂತ ಚಾನಲ್ ಅವರು ಮತ್ತೆ ಟೀಮು ಡಿಸೈಡ್ ಮಾಡಿರುತ್ತೆ.
ಕರೆಕ್ಟ್.
ಸೊ ಜನಗಳ ಒಂದು ಫೀಡ್ಬ್ಯಾಕ್ ಮೇಲೇನೆ ಅವ್ರು ಮುಂದೆ ಹೋಗ್ತಾ ಇರಬೇಕಾದ್ರೆ ಕೆಲವೊಂದು ಡಿಸಿಷನ್ಸ್ ವರ್ಕ್ ಆಗುತ್ತೆ, ಕೆಲವೊಂದು ಡಿಸಿಷನ್ಸ್ ವರ್ಕ್ ಆಗಲ್ಲ.
ಹ್ಮ್ ಹೌದು.
ಸೊ ಅದೇ ರೀತಿ ವರ್ಕ್ ಆಗಿರೋ ಡಿಸಿಷನ್ಸೂ ಆಗಿದೆ, ವರ್ಕ್ ಆಗದೆ ಇರೋಂಥದ್ದು ಆಗಿದೆ.
ಓಕೆ.
ಸೊ ವರ್ಕ್ ಆಗದೆ ಇದ್ದಾಗ ಧೃತಿಗೆಡದೆ ಅದನ್ನ ಮುಂದುವರ್ಸ್ಕೊಂಡು ಹೋಗುವಂಥ ಒಂದು ಪ್ರಯತ್ನದಲ್ಲೇ ಇದ್ವಿ.
ಕರೆಕ್ಟ್.
ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಂದ್ರೆ, ಜನಗಳ ಒಂದು ಅಟೆನ್ಷನ್ ಇದೆಯಲ್ಲ, ಒಂದು ಕಾನ್ಸಂಟ್ರೇಷನ್ನು ಸ್ವಲ್ಪ ಡೈವರ್ಟ್ ಆದಾಗ ಅದು ನಮಗೂ ಗೊತ್ತಾಗ್ತಾ ಹೋಗುತ್ತೆ, ಯಾಕೋ ಡೈವರ್ಟ್ ಆಗ್ತಿದ್ದಾರೆ.
ಹೌದು.
ಸೊ ಡೈವರ್ಟ್ ಆದಾಗ ಮತ್ತೆ ಅದನ್ನ ಕೂರಿಸುವಂಥ ಒಂದು ಪ್ರಯತ್ನನೂ ಮಾಡ್ತಾರೆ. ತುಂಬಾ ಹಾರ್ಡ್ ವರ್ಕಿಂಗು ಟೀಮ್ ಮಾತ್ರ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕಿಂಗು.
ಹ್ಮ್
ಈ ರೀತಿಯಾದಂಥ ಒಂದು ಹಾರ್ಡ್ ವರ್ಕಿಂಗ್ ಟೀಮಲ್ಲಿ ನಾನು ಕೆಲಸ ಮಾಡಿದ್ದು ನನ್ನ ಪುಣ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಬಟ್ ನಾನು ಅದೇ ಹೇಳ್ದಂಗೆ ಕೆಲವೊಂದು ಡಿಸಿಷನ್ಸ್ ರೈಟ್ ಆಗುತ್ತೆ, ಕೆಲವೊಂದು ರಾಂಗ್ ಆಗುತ್ತೆ.
ಕರೆಕ್ಟ್.
ಸೊ ಯಾಕೆ ನಿಲ್ಸಿದ್ವಿ ಅಂತಾನೂ ನಾವು ಹೇಳೋಕ್ಕಾಗಲ್ಲ, ಮುಂದುವರ್ಸ್ಕೊಂಡು ಹೋಗ್ಬೋದಾಗಿತ್ತು.
ಹ್ಮ್
But ಏನೋ every end has a new beginning ಅಂತ ಹೇಳ್ತಾರಲ್ಲ, ಆ ರೀತಿ ಏನಾಗಿದೆಯೋ ಅದ್ರ ಜೊತೆ ನಾವು ಖುಷಿ ಪಡ್ಬೇಕಷ್ಟೇ.
ಕರೆಕ್ಟ್. ಎಸ್, because ಅಂದರೆ ಜಸ್ಟ್ 590+ ಎಪಿಸೋಡ್ಸ್ ಅಷ್ಟೇ ಏನೋ ಆಗಿದ್ದು.
ಹ್ಮ್
ಅಂದರೆ ಹಂಗೆ ನೋಡೋಕೆ ಹೋದ್ರೆ ಇನ್ನು 2 ವರ್ಷನೂ ಕರೆಕ್ಟಾಗಿ ಕಂಪ್ಲೀಟ್ ಆಗಲಿಲ್ಲ. ಅಂದರೆ ಟೆಲಿಕಾಸ್ಟ್ ಆಡೋ ಡೇಟಿಂದ ನೋಡೋದಾದ್ರೆ ಜುಲೈ 23 ಏನೋ ಆ್ಯಕ್ಚುಲಿ, ಜುಲೈ 2023ರಲ್ಲಿ ಅಂದರೆ start ಆಗಿರೋದು.
ಹ್ಮ್ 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 July, S, July 17th 2023ಗೆ ಏರ್ ಆಗಿದ್ದು ಫಸ್ಟ್ ಎಪಿಸೋಡ್.
ಹೌದು, 2 ವರ್ಷ ಕೂಡ ಆಗಲಿಲ್ಲ. ಬಟ್ ಆಲ್ರೆಡಿ ಜನ ಸಿಕ್ಕಾಪಟ್ಟೆ ಪ್ರೀತಿ ಅಂತೂ ಕೊಟ್ಟಿದ್ದಾರೆ ನಿಮ್ಮ ಇಡೀ ತಂಡಕ್ಕೆ.
ಆ ಪ್ರೀತಿ ತುಂಬ ಕೊಟ್ಟಿದ್ದಾರೆ, ಪ್ರೀತಿ ತುಂಬ ಕೊಟ್ಟಿದ್ದಾರೆ.
ಹೌದು.
ಈಗಲೂ ಅಷ್ಟೇ, ನೀವು ಹೇಳ್ದಂಗೆ ಕಮೆಂಟ್ಸಲ್ಲಿ ಯಾಕೆ ನಿಲ್ಲಿಸ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ ಸೀರಿಯಲ್ಲು ಅಂತ ಹೇಳ್ತಿದ್ದಾರೆ.
ಹ್ಮ್ ಕರೆಕ್ಟ್.
ಸೊ ಎಲ್ಲ ರೀತಿಯಾದಂಥ ಒಂದು ಕಮೆಂಟ್ಸು ಬರ್ತಿದೆ. But end of the day ಒಂದು ಡಿಸಿಷನ್ ತಗೊಳ್ಳೇಬೇಕು.
ಹಾಂ
ಇದನ್ನ ಜಾಸ್ತಿ ಎಳೆದ್ರೆ ಏನಾಗುತ್ತೆ ಗೊತ್ತಾ, ಲೈಕ್ ಈಗಿರೋ ಒಂದು ರಿಸೆಪ್ಷನ್ ಸಿಗಲ್ಲ.
ಹಾಂ ಕರೆಕ್ಟ್. ಅಂದರೆ ಫಾರ್ಮಲ್ ಇದ್ದಾಗಲೇ ಒಂಥರ ರಿಟೈರ್ಮೆಂಟ್ ತಗೋಬೇಕು ಅಂತಾರ.
ಅಂದ್ರೆ ಈಗ ಹಾ ಅಲ್ವಾ, even that is also sometimes good.
ಹಾಂ, Correct ಕರೆಕ್ಟ್.
ಏನಂತೀರಾ ನೀವು?